ಸ್ವಚ್ಛ ಮಂಗಳೂರು ಹಸಿರು ಮಂಗಳೂರು ಪರಿಕಲ್ಪನೆಯ ಅಡಿ ಮಂಗಳೂರು ನಗರದ ಕಸ ಸಂಗ್ರಹಣೆ ಕಾರ್ಯಕ್ಕೆ ಮಂಗಳೂರು ಮಹಾನಗರ ಪಾಲಿಕೆ ಚಾಲನೆ ನೀಡಿದೆ. ಪ್ರಜ್ಞಾ ಆಟೋಮೊಬೈಲ್ಸ್ ಸಹಭಾಗಿತ್ವದಲ್ಲಿ ನೂತನ ಎಲೆಕ್ಟ್ರಿಕ್ ವಾಹನಗಳ ಸಂಚಾರಕ್ಕೆ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಚಾಲನೆ ನೀಡಿದರು. ಪ್ರತಿನಿತ್ಯ ಮನೆಗಳಿಂದ ಕಸ ಸಂಗ್ರಹ ಮಾಡುವ ಉದ್ದೇಶದಿಂದ 24 ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ವಾಹನ ಬಳಕೆಗೆ ಪಾಲಿಕೆ ಮುಂದಾಗಿದೆ. ಒಂದು ವಾಹನಕ್ಕೆ 2 ಲಕ್ಷ ರೂಪಾಯಿ ವೆಚ್ಚ ತಗುಲಿದೆ. 4ರಿಂದ 5 ಗಂಟೆಗಳ ಚಾರ್ಜ್ನಿಂದ ಸುಮಾರು 80ರಿಂದ 100 ಕಿಲೋಮೀಟರ್ ಸಂಚಾರ ನಡೆಸಲಿದೆ. ಮಂಗಳೂರು ಪಾಲಿಕೆ ನೇತೃತ್ವದಲ್ಲಿ ಅಧಿಕೃತವಾಗಿ ಈ ಕಸ ಸಂಗ್ರಹದ ಎಲೆಕ್ಟ್ರಿಕ್ ಆಟೋಗಳಿಗೆ ಚಾಲನೆ ಸಿಕ್ಕಿದೆ. ಸ್ವಚ್ಛ ಮಂಗಳೂರು ಕಲ್ಪನೆಗೆ ಹಸಿರು ಮಂಗಳೂರು ಉದ್ದೇಶ ಇಟ್ಕೊಂಡು ಪಾಲಿಕೆ ಸಹಕಾರದೊಂದಿಗೆ ವಾಹನಗಳನ್ನು ಲೋಕಾರ್ಪಣೆ ಮಾಡಲಾಗಿದೆ. ಪೆಟ್ರೋಲ್, ಡೀಸೆಲ್ ವಾಹನಗಳ ಬದಲಿಗೆ ಈ ವಾಹನಗಳು ಪರಿಸರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸಲಿದೆ ಅಂತ ಪ್ರಜ್ಞಾ ಆಟೋಮೊಬೈಲ್ಸ್ ಮುಖ್ಯಸ್ಥ ಆದಿತ್ಯ ಸುರಾನ ವಿವರಿಸಿದರು.
ಮಂಗಳೂರು ಮಹಾನಗರ ಪಾಲಿಕೆಯವರು ಪ್ರಜ್ಞಾ ಆಟೋಮೊಬೈಲ್ಸ್ ಜೊತೆ ಸೇರಿಕೊಂಡು ಈ ಒಂದು ಎಲೆಕ್ಟ್ರಿಕ್ ವೆಹಿಕಲನ್ನು ಮಂಗಳೂರಿನಲ್ಲಿ ಲಾಂಚ್ ಮಾಡಿರುವಂಥದ್ದು ತುಂಬ ಸಂತೋಷ ಕೊಡುವಂಥ ಸಂಗತಿ. ಸ್ವಚ್ಛ ಮಂಗಳೂರಿನ ಕಲ್ಪನೆ ಇದೆ, ಕ್ಲೀನ್ ಮಂಗಳೂರಿನ ಕಲ್ಪನೆ ಇದೆ, ಅದಕ್ಕೆ ಒಂದು ಗ್ರೀನ್ ಮಂಗಳೂರಿನ ಕಾನ್ಸೆಪ್ಟನ್ನು ಜೋಡಿಸಿಕೊಂಡು ಮಂಗಳೂರು ಸ್ವಚ್ಛವಾಗಿರಬೇಕು, ಮಂಗಳೂರು ಹಸಿರಾಗಿರಬೇಕು ಅನ್ನುವಂಥ ಕಲ್ಪನೆಯ ಭಾಗವಾಗಿ ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ ಲಾಂಚ್ ಆಗ್ತಾ ಇರುವಂಥದ್ದು ತುಂಬ ಸಂತೋಷ ಕೊಡುವಂಥ ಸಂಗತಿ. ಒಂದು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿ ಅವರ ಆತ್ಮನಿರ್ಭರ ಭಾರತದ ಕಡೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ಕಂಪನಿಗಳು ದೇಶೀಯ ಮೇಡ್ ಇನ್ ಇಂಡಿಯಾ ಆಗಿರುವಂಥ ಈ ಪ್ರಾಡಕ್ಟ್ಸ್ಗಳು ಬರ್ತಾ ಇರುವಂಥದ್ದು ತುಂಬ ಖುಷಿ ಕೊಡುವಂಥ ಸಂಗತಿ. ನನಗೆ ವಿಶ್ವಾಸ ಇದೆ, ಮಂಗಳೂರಿನ ಜನತೆ ಸ್ವಚ್ಛ ಮಂಗಳೂರು, ಹಸಿರು ಮಂಗಳೂರಿಗೆ ಬೆಂಬಲ ಕೊಡ್ತಾ ಇರುವಂಥ ಜನರು ಇದನ್ನು ಸದುಪಯೋಗ ಪಡಿಸ್ಕೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ನಾನು ಮಂಗಳೂರು ಮಹಾನಗರ ಪಾಲಿಕೆಗೆ ಹೇಳ್ತಾ ಇದ್ದೇನೆ, ಇದರ ಮೇಂಟೆನೆನ್ಸ್ ಮಾಡುವಂಥದ್ದು ಕೂಡ ಜವಾಬ್ದಾರಿ. ಯಾಕೆಂದರೆ ಇದು ಹೊಸ ವ್ಯವಸ್ಥೆ. ನಾವು ಡೀಸೆಲ್ ವೆಹಿಕಲ್ಗಳನ್ನು ಉಪಯೋಗ ಮಾಡಿ ಅದರ ಮೇಂಟೆನೆನ್ಸ್ ಒಂದು ರೀತಿ ಆದರೆ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಮೇಂಟೈನ್ ಮಾಡುವಂಥದ್ದು ಕೂಡ ಅಷ್ಟೇ ಜವಾಬ್ದಾರಿ ನಮಗಿದೆ. ಹಾಗಾಗಿ ಈ ರೀತಿಯ ಪ್ರಯತ್ನಗಳು ಯಶಸ್ವಿ ಆಗಬೇಕಾದ್ರೆ ನಾವು ಇದಕ್ಕೆ ಬೆಂಬಲವನ್ನು ಕೊಡಬೇಕು ಮತ್ತು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ.
ಇವತ್ತು ಮಂಗಳೂರು ಸಿಟಿ ಕಾರ್ಪೊರೇಷನ್ ಜೊತೆಗೆ ಗಾರ್ಬೇಜ್ ಕಲೆಕ್ಷನ್ ವೆಹಿಕಲ್ಸ್ ಅಂತ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿ ಪೌರಕಾರ್ಮಿಕರು ಗಾಡಿಗಳನ್ನು ತಳ್ಳಿಬಿಟ್ಟು ಅಥವಾ ಪೆಟ್ರೋಲ್ ಡೀಸೆಲ್ ಗಾಡಿಗಳನ್ನು ಯೂಸ್ ಮಾಡಿ ಗಾರ್ಬೇಜ್ ಕಲೆಕ್ಷನ್ ಮಾಡ್ತಿದ್ರು. ಇವತ್ತು ಒಂದು ಎಲೆಕ್ಟ್ರಿಕ್ ಗಾಡಿ, ಒಂದು ಕಾಂಪ್ಯಾಕ್ಟ್ ಆಗಿರುವ ಗಾಡಿಗಳನ್ನು ಅವ್ರಿಗೆ ಕೊಟ್ಟು ಅವರು ಇದರಿಂದನೇ ಒಂದು ಪೌರಕಾರ್ಮಿಕರ ಕಷ್ಟವನ್ನು ಸುಲಭ ಮಾಡ್ಬೋದು, ಮತ್ತು ಪೆಟ್ರೋಲ್ ಡೀಸೆಲ್ ಖರ್ಚು ಏನು ಆಗ್ತಿದೆ ಅವ್ರಿಗೆ ಅದನ್ನು ಕಡಿಮೆ ಮಾಡ್ಬೋದು. ಆ ಥರ ಒಂದು ಸೊಲ್ಯೂಷನ್ ಕೊಟ್ಟು ಇವತ್ತಿಂದ ಮಂಗಳೂರು ಸಿಟಿ ಕಾರ್ಪೊರೇಷನ್ ಜೊತೆಗೆ ನಾವು ಕಸ ಕಲೆಕ್ಷನ್ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಗಾಡಿ almost lead acid batteries almost ಒಂದು 2 lakhs ತನಕ ಒಂದು ಗಾಡಿಯ ಕಾಸ್ಟು ನಾವು ಮಂಗಳೂರು ಸಿಟಿ ಕಾರ್ಪೊರೇಷನ್ ಕೊಟ್ಟಿದ್ದೀವಿ.
ಒಮ್ಮೆ ಚಾರ್ಜ್ ಮಾಡಿದರೆ ಗಾಡಿಯನ್ನು ನೀವು ಕಂಫರ್ಟಬಲಿ ಒಂದು 4 ಅವರ್ಸ್ ಚಾರ್ಜ್ ಮಾಡಬೇಕು. 4 to 5 hours charge ಮಾಡಿದರೆ ಅಬೌಟ್ 80 to 100 kilometers comfortably ಓಡಿಸ್ಬೋದು. ಮತ್ತು ಇಲ್ಲಿ ಮಂಗಳೂರಲ್ಲಿ ಸ್ಟೀಪ್ ರೋಡ್ಸ್ ಇದ್ದ ಕಾರಣ ಸ್ವಲ್ಪ ಚೆನ್ನಾಗಿ ಪವರು ಇದೆ. ಎಲ್ಲೂ ಗ್ರೇಡಬಿಲಿಟಿ ಅದರಲ್ಲಿ ಏನೂ ಪ್ರಾಬ್ಲಮ್ ಬರಲ್ಲ ಗಾಡಿಗಳಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.